ಇವ್ ಗೊತ್ತಲ್ಲ ಫ್ಲೈಟಲ್ಲೆಲ್ಲ ಹೆಂಗ್ ಮಾಡ್ತಾರೆ ಅಂತ, ಯಾಕೆ ಬಿಸಾಕ್ತಾ ಇರ್ತಾರೆ. ಇದ್ರೊಳಗಡೆ ಸ್ಟ್ರಟ್ಟೇ ಇಲ್ಲ, ವೆಯ್ಟ್ ಲಿಫ್ಟಿಂಗ್ ಮಾಡ್ಬೋದು ಹಿಂಗೆ. ಇಲ್ಲೊಂದು ಮಾನ್ಸ್ಟರ್ ತಾರ್ ಇದೆ ನೋಡಿ, ವೀಲ್ ಟರ್ನೇ ಆಗಲ್ಲ, ಟಚ್ ಆಗಿಬಿಡುತ್ತೆ, ಅದಕ್ಕೆ ಎಲ್ಲ ಕಿತ್ತು ಬಿಸಾಕೋರೆ. ಇದೇ ಮೇಜರ್ ಪ್ರಾಬ್ಲಮ್ ಇರೋದು. ಸೊ ಯಾವ ರೇಂಜಿಗೆ ಲೀಕ್ ಆಗ್ತಾ ಇದೆ ನೋಡಿ ಇದು. ನಾನು ಇಲ್ಲಿ ತನಕ ಎರಡು ಕಾರ್ ಹೊಸ ತೊಗೊಂಡಿದ್ದೀನಿ, ನನ್ನ ಸ್ವಿಫ್ಟು ಆಮೇಲೆ ನಮ್ಮ ತಾರು. ಇವತ್ತು ತನಕ ನಾನು ಅದರಿಂದ ಏನೂ ಕಲ್ತ್ಕೊಂಡಿಲ್ಲ. ನೋಡಿ ಡಾರ್ಲಿಂಗ್ಸ್, ಎಷ್ಟು ಹೈಟ್ ಬಂದಿದೆ ಕಾರ್ ಇವಾಗ. ನೋಡಿ ಎಷ್ಟು ಗ್ಯಾಪ್ ಇದೆ ಇವಾಗ ವೀಲ್ ಆರ್ಚಲ್ಲಿ. ನನಗೆ ಬಿದ್ದಿರೋದು one lakh fifty six thousand four ninety three, ಒಂದೂವರೆ ಲಕ್ಷ.
<laughs> Super.
Like it. ನೀವು ಕೆಲವ್ರು ಅನ್ಕೊಬೋದು ವ್ಲಾಗ್ ಮಾಡೋದು ಈಸಿ ಅಂತ, ಭಯಂಕರ ಕಷ್ಟ. ಡಾರ್ಲಿಂಗ್ಸ್ ನಮಸ್ಕಾರ, ಗುಡ್ ನ್ಯೂಸ್, ಫೈನಲಿ ನಮ್ಮ Bilstein B four struts reach ಆಗಿದೆ. ಸೊ ಕೋಡ್ ಸಿಕ್ಸ್ ಅಲ್ಲಿ ಆಲ್ರೆಡಿ ಆಡಿದು ಸ್ಪ್ರಿಂಗ್ಸ್ ಬಂದಿದೆ. ಸೊ ಈಗ ಸ್ಟ್ರಟ್ಸ್ ಒಂದೇ ಬ್ಯಾಲೆನ್ಸ್ ಇದ್ದಿದ್ದು, ಅದನ್ನು ಬಂತು. ಬೆಳಿಗ್ಗೆ ಡಿ ಟಿ ಡಿ ಸಿ ಅವನು ಬಂದ್ಬಿಟ್ಟು ಕೊಟ್ಬಿಟ್ಟೋದ, ತೊಗೊಂಡ್ಬರ್ತೀನಿ. ವೆಯ್ಟ್ ಆಯ್ತಾ ಗುರು? ಮಿನಿಮಮ್ ಒಂದು ಇಪ್ಪತ್ತು ಕೆ ಜಿ ಅಂತೂ ಇದೆ ವೆಯ್ಟು ನೋಡಿ ಇದೆ. ಸೊ ನನಗೆ ಏನು ಭಯ ಅಂದರೆ, ಇದು ಪ್ರಾಬ್ಲಿ ಯುರೋಪಿಂದನೋ ಎಲ್ಲೋ ಬಂದಿದೆ ಇವಾಗ. ಸೊ ಅಲ್ಲಿಂದ ಇವ್ ಗೊತ್ತಲ್ಲ ಫ್ಲೈಟಲ್ಲೆಲ್ಲ ಹೆಂಗೆ ಮಾಡ್ತಾರೆ ಅಂತ, ಯಾಕೆ ಬಿಸಾಕ್ತಾ ಇರ್ತಾರೆ ಎಲ್ಲದನ್ನು. ಒಳಗಡೆ ಪ್ಯಾಕೇಜಿಂಗ್ ಹೆಂಗೆ ಮಾಡೋರು, ಸಸ್ಪೆನ್ಷನ್ ಏನಾದರೂ ಡ್ಯಾಮೇಜ್ ಆಗಿದೆಯಾ ಏನು ಅಂತ ನನಗೆ ಭಯ ಸ್ವಲ್ಪ. ಸೊ ನೋಡ್ಬಿಡೋಣ ಅದಕ್ಕೆ. Let's open this up. So customs ಕಸ್ಟಮ್ಸಿಗೆ ಬರುತ್ತಲ್ಲ ಇಂಡಿಯಾಗೆ, ಅವರೂ ಓಪನ್ ಮಾಡಿಬಿಟ್ಟು ಚೆಕ್ ಮಾಡಿಬಿಟ್ಟು ತಿರ್ಗಾ ರೀಪ್ಯಾಕ್ ಮಾಡಿಬಿಟ್ಟು ಒಳಗಡೆ ಹಾಕಿರ್ತಾರೆ. ಸೊ ಕಸ್ಟಮ್ಸು ಪ್ರಾಬ್ಲಿ ಡೆಲ್ಲಿಗೆ ಬಂದಿರುತ್ತೆ ಇದು. ಡೆಲ್ಲಿಲಿ ಚೆಕ್ ಮಾಡಿಬಿಟ್ಟು ಐದರ್ ಡೆಲ್ಲಿಗೆ ಬಂದಿರುತ್ತೆ ಇಲ್ಲ ಮುಂಬೈಗೆ ಬಂದಿರುತ್ತೆ. ಮೋಸ್ಟ್ಲಿ ಇದು ಡೆಲ್ಲಿಗೆ ಬಂದಿರೋದು, ಯಾಕಂದರೆ ನನಗೆ ಡಿ ಟಿ ಡಿ ಸಿ ಟ್ರ್ಯಾಕಿಂಗಲ್ಲಿ ಡೆಲ್ಲಿಯಿಂದ ಬರ್ತಾ ಇದೆ ಅಂತಲೇ ತೋರಿಸಿದ್ದು. ಸೊ ಡೆಲ್ಲಿ ಕಸ್ಟಮ್ಸ್ ಅವರು ಓಪನ್ ಮಾಡಿ ಇನ್ಸ್ಪೆಕ್ಟ್ ಮಾಡಿ ತಿರ್ಗಾ ರೀಪ್ಯಾಕ್ ಮಾಡ್ಬಿಟ್ಟು ಕಳ್ಸಿರ್ತಾರೆ. ಸೊ ಅಲ್ಲಿಂದ ಇಲ್ಲಿಗೆ ಮನೆಗೆ ಬರಬೇಕಲ್ಲ ತಿರ್ಗಾ, ಸೊ ಅವ್ರುಗಳು ಎತ್ತೆತ್ತು ಬಿಸಾಕಿರ್ತಾರೆ ಸೆಂಟ್ರಲ್ ಲಾರಿ ಅವರೆಲ್ಲ. ಹೋಪ್ಫುಲಿ ಚೆನ್ನಾಗಿದೆ, ಏನೂ ಆಗಿಲ್ಲ ಅಂತ ಅನ್ಕೋತೀನಿ. ಇದೇನಾದರೂ ಡ್ಯಾಮೇಜ್ ಆಗಿದೆ ಅಂದರೆ ನಾನು ಏನೂ ಮಾಡೋಕ್ಕಾಗಲ್ಲ ತಿರ್ಗಾ ಇವಾಗ, ಯಾಕಂದರೆ ಶಿಪ್ಪಿಂಗ್ ಅವ್ರ ಪ್ರಾಬ್ಲಮ್ ಅದು. ಬೈಲ್ಸ್ಟೀನ್ ಅವರು ಅದಕ್ಕೆಲ್ಲ ಇದು ಮಾಡಲ್ಲ. ನಾನು ವಾಪಸ್ ಇದನ್ನೆಲ್ಲ ಕಳಿಸಿ ಅವ್ರ ಕೈಲಿ ರೆಡಿ ಮಾಡಿಸ್ಬೇಕು. ಇದಕ್ಕೆಲ್ಲ ರೀಫಂಡ್ ಗಿಫಂಡ್ ಎಲ್ಲ ಏನು ಕೊಡಲ್ಲ, it's totally on you, ನಿನ್ನ ರಿಸ್ಕು ನಿನ್ನ ಇಷ್ಟ ಅಂತ. ಅದಕ್ಕೆ ಯೂಶಲಿ ಏನು ಮಾಡ್ತಾರೆ, ಫಾರಿನಿಂದ ತರಿಸೋ ಐಟಮ್ಗಳಿಗೆ ಇನ್ಶೂರೆನ್ಸ್ ಮಾಡಿಸ್ತಾರೆ, ಇಲ್ಲಾಂದರೆ ಎಕ್ಸ್ಟ್ರಾ ಇದು ಏನೋ ಒಂಥರ ಸ್ವಲ್ಪ ಎಕ್ಸ್ಟ್ರಾ ಕೊಟ್ಟರೆ ಅವ್ರಿಗೆ ದುಡ್ಡು, ಇನ್ನೂ ಪ್ಯಾಕೇಜಿಂಗ್ ಎಲ್ಲ ನೀಟಾಗಿ ಮಾಡಿರ್ತಾರೆ, ಇನ್ನೂ ಕೇರ್ಫುಲ್ಲಾಗಿ ತೊಗೊಂಬರ್ತಾರೆ. ಆ ಥರ ಏನೇನೋ ಇದೆ ಸ್ಕೀಮ್ಗಳು. ನೋಡಿ ಬಾಕ್ಸ್ ಎಲ್ಲ ಓಪನ್ ಆಗಿದೆ. ಸೊ ಈ ಔಟರ್ ಬಾಕ್ಸ್ನ ಕಸ್ಟಮ್ಸ್ ಅಲ್ಲಿ ರೀಪ್ಯಾಕೇಜ್ ಮಾಡಿರೋದು, ಈ ಒಳಗಡೆ ಇರೋ ಬಾಕ್ಸ್ನು ತೆಗ್ದಿದ್ದಾರೆ ನೋಡಿ ಕಸ್ಟಮ್ಸ್ ಅವರು. ನೋಡಿ ಹೆಂಗ ಹೆಂಗ್ ಕಿತ್ತಾಕೋರು ಆಲ್ರೆಡಿ. ಡಾಸ್ ಒರಿಜಿನಲ್ ಜಮ್ ಐನ್ ಬಾನ್, ಮೋಸ್ಟ್ಲಿ ಇದು ಜರ್ಮನಿ ಅನ್ಕೊಂತೀನಿ, ಜರ್ಮನಿಯಿಂದನೇ ಬಂದಿರೋದು. ಬೈಲ್ಸ್ಟೀನ್ ಎಲ್ಲ ಜರ್ಮನ್ ಕಂಪ್ನಿ ಅನ್ಕೊಂತೀನಿ. ನೋಡಿ ಇದು ಆಕ್ಚುಲಿ ಇದ್ರೊಳಗಡೆ ಇದಿರುತ್ತೆ, ಇದು ಬಾಕ್ಸ್ ಎತ್ಬಿಟ್ಟವ್ರು ಫುಲ್ಲು, ಇದ್ರೊಳಗಡೆ ಸ್ಟ್ರಟ್ಟೇ ಇಲ್ಲ, ಒಳಗಡೆ ಎಲ್ಲ ಹಾಕಿರ್ತಾರೆ.
ಮರ್ತೋಗ್ಬಿಟ್ಟಿದ್ದಾರೆ
ನೋಡಿ, ಒಂದು ಆಚೆ ಇದೆ, ಮೋಸ್ಟ್ಲಿ ಇದೆ. So I have to check for leaks. ಎಲ್ಲಾದರೂ ಏನಾದರೂ ಡ್ಯಾಮೇಜ್ ಆಗಿದೆಯಾ, ಲೀಕ್ ಗೀಕ್ ಏನಾದರೂ ಆಗ್ತಾ ಇದೆಯಾ ಅಂತ ನೋಡ್ಬೇಕಷ್ಟೇ ನಾನು. ಸೊ ಆ ಈ ಬಾಕ್ಸಲ್ಲಿ ಇದೇ ಇದ್ದಿದ್ದು. ಸೊ ಇದು ಒಂದು ಕಸ್ಟಮ್ಸ್ ಅವರು ಇನ್ಸ್ಪೆಕ್ಷನ್ಗೆ ತೆಗ್ದಿರ್ತಾರೆ ಇವನ್ನೆಲ್ಲ ಆಚೆಗೆ. ಮೋಸ್ಟ್ಲಿ ಇದು ರೇರ್ಗೆ ಹೋಗುತ್ತಾ ಫ್ರಂಟ್ಗೆ ಹೋಗುತ್ತಾ ಗೊತ್ತಿಲ್ಲ. ನೋಡಿ, ಇಲ್ಲೇನೋ ಒಂದು ಸ್ವಲ್ಪ ಲೈಟಾಗಿ ನೆಗ್ಗಿದ್ದಂಗಿದೆ, ಬಟ್ ಅದು ಇರೋದೇ ಹಂಗೆ ಅನ್ಕೊಂತೀನಿ. ಲೈಟಾಗಿ ಇದು ಇದೆ ನೋಡಿ, ಮೋಸ್ಟ್ಲಿ ಅದು ಇರೋದೇ ಹಂಗೆ ಅನ್ಕೊಂತೀನಿ. ಇನ್ನೊಂದು ಇರುತ್ತಲ್ಲ, ಅದನ್ನ ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಬೋಲ್ಟು ಬೈಲ್ಸ್ಟೀನ್ ಜರ್ಮನಿ, ಹ್ಞೂ ಜರ್ಮನ್ ಕಂಪ್ನಿ ಇದು, ಜರ್ಮನಿಯಿಂದ ಬಂದಿರುತ್ತೆ ಈಗ ಇದು. ಇದು ತಿರ್ಗಾ is the last one. ಹ್ಞೂ ಈ ಗ್ರೂ ಮಾಮೂಲಿ ಇದು, ಇದು ಇರೋದೇ ಹಿಂಗೆ ಇದು, ಇದೇನು ಬೆಂಡಾಗಿರೋದಲ್ಲ. ಎಷ್ಟು ತೂಕ ಆಯ್ತು ಗುರು ಒಂದೊಂದು ಇದು.
ಹೌದಾ?
ಹ್ಞೂ ಸಸ್ಪೆನ್ಷನ್ ಕಾಂಪೊನೆಂಟ್ಸ್ ಅಲ್ವಾ. ನೋಡಿ, ಇದ್ರಲ್ಲಿ ಆ್ಯಕ್ಚುಲಿ ವೆಯ್ಟ್ ಲಿಫ್ಟಿಂಗ್ ಮಾಡ್ಬೋದು ಹಿಂಗೆ. Very very costly equipment for weight lifting. So ಇಷ್ಟು ಸಸ್ಪೆನ್ಷನ್ಗೆ ನಾನು ಸಿಕ್ಸ್ಟಿ ಏಯ್ಟ್ ಫೈವ್ ಹಂಡ್ರೆಡ್ ಏನೋ ಕೊಟ್ಟಿರೋದು ಈ ಸ್ಟ್ರಟ್ಸ್ಗೆ. ಐವತ್ತು ಸಾವಿರ ಸ್ಪ್ರಿಂಗ್ಸ್ಗೆ. ಸ್ಪ್ರಿಂಗ್ಸು ಅಲ್ಲಿದೆ, ಕೋಡ್ ಸಿಕ್ಸಲ್ಲಿ ಬಂದಿದೆ ಆಲ್ರೆಡಿ. ಇದು ಜಸ್ಟ್ the struts. Okay, luckily ಏನೂ ಆಗಿಲ್ಲ ಗುರು, ಚೆನ್ನಾಗೇ ಇದೆ ಎಲ್ಲ, ನಥಿಂಗ್ is damaged. ನೋಡಿ ಡಾರ್ಲಿಂಗ್ಸ್, ಇದೆ ಸಸ್ಪೆನ್ಷನ್ ಫ್ರಂಟ್ ಟು ಬ್ಯಾಕ್ ನಾಲ್ಕು ಸ್ಟ್ರಟ್ಸು ಬಂದಿದೆ. ಸೊ ಹೋಪ್ಫುಲಿ ನಮ್ಮ ಕಾರು ಇನ್ಮೇಲೆ ಸ್ವಲ್ಪ ಮೇಲೆ ಇರುತ್ತೆ, ಎಲ್ಲೂ ಏನೋ ಟಚ್ ಆಗೋದು ಕಿರಿಕಿರಿ ಆಗೋದು ಅವೆಲ್ಲ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಕೇಳಿಸ್ತಾ ಇದೆಯಾ?
ಹಾಂ.
ಅದೇ ಸಸ್ಪೆನ್ಷನ್.
ಹ್ಞೂ.
So these are ten percent stiffer than stock. Stock ಸಸ್ಪೆನ್ಷನ್ಗಿನ ಹತ್ತು ಪರ್ಸೆಂಟ್ ಸ್ಟಿಫ್ ಇರುತ್ತೆ ಇದು. ಗ್ಯಾಸ್ ಚಾರ್ಜ್ ಅನ್ಕೊಂತೀನಿ ಇದು. ಸೊ ಈಗ ವಾಪಸ್ ನೀಟಾಗಿ ಪ್ಯಾಕ್ ಮಾಡಿ ಇದ್ರಲ್ಲಿ ಹಾಕ್ಕೊಂಡು ನಾನು ಕಾರ್ ತೊಗೊಂಡು ಕೋಡ್ ಸಿಕ್ಸ್ಗೆ ಹೋಗ್ಬೇಕು. So probably they take one full day ಅದನ್ನ ಇನ್ಸ್ಟಾಲ್ ಮಾಡೋದಕ್ಕೆ. ನಾನು ಆ್ಯಕ್ಚುಲಿ ನಾಳೆ ಬರೋಕ್ಕೆ ಹೇಳಿರೋದು, ನಾಳೆ ವೆನ್ಸ್ಡೇ ಬೆಳಿಗ್ಗೆ ಬಂದ್ಬಿಡಿ, ಸಾಯಂಕಾಲದಷ್ಟೊತ್ತಿಗೆ ಆಗೋಗ್ಬಿಡುತ್ತೆ, ತೊಗೊಂಡೋಗ್ಬೋದು ಕಾರ್ನ ಅಂತ ಹೇಳಿದ್ರು. But then morning to evening ನಾನು ಅಲ್ಲಿ ಇರೋಕ್ಕಂತೂ ಆಗಲ್ಲ. ಇವತ್ತು ಟ್ಯೂಸ್ಡೇ, ನಾನೇನು ಮಾಡ್ತೀನಿ, ಅವ್ರಿಗೆ ಫೋನ್ ಮಾಡ್ಬಿಟ್ಟು ಇವತ್ತೇ ಹೋಗಿ ಬಿಟ್ಬಿಟ್ಟು ಬಂದ್ಬಿಡ್ತೀನಿ ಕಾರ್ನ. ನಾಳೆನೂ ಫುಲ್ ಇಟ್ಕೊಳ್ಳಿ, ನಾನು ಥರ್ಸ್ಡೇ ಹೋಗಿ ತರ್ತೀನಿ, ಆ ಥರ ಮಾಡ್ಕೊತೀನಿ ಮೋಸ್ಟ್ಲಿ. ಓಕೆ, ನಾನಿದ್ದೀನಿ ಇವಾಗ ಕೋಡ್ ಸಿಕ್ಸ್ನಲ್ಲಿ. ಇಲ್ಲೊಂದು ಮಾನ್ಸ್ಟರ್ ತಾರ್ ಇದೆ ನೋಡಿ, ಎಷ್ಟು ದೊಡ್ಡ ವೀಲ್ಸ್ ಹಾಕ್ಸಿದ್ದಾರೆ ಸ್ವಾಮಿ ಇದಕ್ಕೆ. Probably twenty one twenty two inch rims ಅನ್ಸುತ್ತದು. Tyres ಸಿಕ್ಕಾಪಟ್ಟೆ ದೊಡ್ಡದಿದೆ ಪ್ರೊಫೈಲು. ಸೊ ಇದಕ್ಕೆ ಫ್ರಂಟ್ ಬಂಪರೆಲ್ಲ ಹಾಕೋಕ್ಕಾಗಲ್ಲ, ಯಾಕಂದರೆ ವೀಲ್ ಟರ್ನೇ ಆಗಲ್ಲ, ಟಚ್ ಆಗಿಬಿಡುತ್ತೆ. ಅದಕ್ಕೆ ಎಲ್ಲ ಕಿತ್ತು ಬಿಸಾಕೋರೆ. ಇನ್ ಪರ್ಸನ್ ಅಂತೂ ಮ್ಯಾಸಿವ್ ಆಗಿ ಕಾಣಿಸುತ್ತೆ ಈ ತಾರು.
ತಾರ್ ಅಂತಲೇ ಅನ್ನಿಸ್ಲಿಲ್ಲ. ನಾನು ಫಸ್ಟ್ ಟೈಮ್ ನೋಡಿದಾಗಿದೆ ಯಾವುದೋ ವ್ರಾಂಗ್ಲರ್ ಅನ್ಕೊಂಬಿಟ್ಟೆ ಮುಂದೆಯಿಂದ. ಆಮೇಲೆ ಸೈಡ್ ಪ್ರೊಫೈಲಲ್ಲಿ ನೋಡ್ತೀನಿ, ತ್ರೀ ಡೋರ್ ತಾರ್ ಇದು, ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಸೊ ನಮ್ಮ ಮಾಡಿದ್ದು ವೀಲ್ಸ್ ಎಲ್ಲ ತೆಗೆದಿದ್ದಾರೆ ಸಸ್ಪೆನ್ಷನ್ ಚೇಂಜ್ ಮಾಡೋಕ್ಕೆ. ಇದು ಫ್ರಂಟ್ ರೈಟ್ ಸಸ್ಪೆನ್ಷನ್ನು ಚೆನ್ನಾಗಿದೆ, ಯಾ ಏನು ಲೀಕಿಂಗ್ ಇಲ್ಲ ನೋಡಿ, ಫುಲ್ ಡ್ರೈ ಇದೆ. ಸೊ ಈ ಥರ ಇರಬೇಕು ಸಸ್ಪೆನ್ಷನ್ನು. ಇದು ರೇರ್ ರೈಟ್ ಸಸ್ಪೆನ್ಷನ್, ಇದು ಲೀಕ್ ಆಗ್ತಾ ಇದೆ ನೋಡಿ, ಅಲ್ಲಿ ಆಯಿಲ್ ಕಾಣಿಸ್ತಾ ಇದೆ. ಸೊ ರೇರ್ಗೆಲ್ಲ ಸ್ಪ್ರಿಂಗ್ ಸಪ್ರೇಟ್ ಇರುತ್ತೆ, ಸ್ಟ್ರಟ್ ಒಳಗಡೆ ಇರಲ್ಲ, ಆಚೆ ಕಡೆ ಸಪ್ರೇಟ್ ಸ್ಪ್ರಿಂಗು, ಸ್ಟ್ರಟ್ಟೇ ಸಪ್ರೇಟು ಹಂಗೆ ಬರುತ್ತೆ ರೇರ್ಗೆ. ಸೊ ಇದು ರೇರ್ ಲೆಫ್ಟ್, ರೇರ್ ಲೆಫ್ಟ್ ಕೂಡ ಏನೂ ಆಗಿಲ್ಲ, ಲೀಕಿಂಗ್ ಏನಿಲ್ಲ. ಸೊ ಇದೂ ಡ್ರೈ ಇದೆ ಫುಲ್ಲು. ಇದು ಫ್ರಂಟ್ ಲೆಫ್ಟ್, ಇದೇ ಮೇಜರ್ ಪ್ರಾಬ್ಲಮ್ ಇರೋದು. ಸೊ ಯಾವ ರೇಂಜಿಗೆ ಲೀಕ್ ಆಗ್ತಾ ಇದೆ ನೋಡಿ ಇದು. ಸೊ ಆಯಿಲು ಬ್ರೇಕ್ ಲೈನ್ಸ್ ಮೇಲೆಲ್ಲ ಆಯಿಲ್ ಸುರಿತಾ ಇದೆ ಆಲ್ರೆಡಿ, ಅಷ್ಟು ಲೀಕಿಂಗ್ ಇದೆ. ಕ್ಲೋಸಪ್ ಲುಕ್ಕಲ್ಲಿ ತೋರಿಸ್ತೀನಿ ತಡೀರಿ ನೋಡಿ. ಸೊ ಸೋರ್ತಾ ಇದೆ, it's dripping oil. ಅಲ್ಲಿ ನೋಡ್ತಾ ಇರ್ಬೋದು, ಡ್ರಾಪ್ ಕೂಡ ಕಾಣಿಸ್ತಾ ಇದೆ ನೋಡಿ, ತೊಟಕ್ತಾ ಇದೆ, ಅಷ್ಟು ಆಯಿಲ್ ಸುರಿತಾ ಇದೆ. ಸೊ ಇದರಿಂದ ಎಷ್ಟು ಆಯಿಲ್ ಆಚೆ ಹೋಗುತ್ತೋ ಅಷ್ಟು ವೀಕ್ ಆಗೋಗುತ್ತೆ suspension. So this is exactly why I am changing the suspension. ಈ ಥರ ಇಟ್ಕೊಂಡು ನಾವು ಕಾರ್ ಓಡ್ಸೋಕ್ಕಾಗಲ್ಲ, ಹೆವಿ ಅನ್ಸ್ಟೇಬಲ್ ಆಗಿಬಿಡುತ್ತೆ. ಆಮೇಲೆ ಆಡಿ ಸ್ಪ್ರಿಂಗ್ಸ್ ಹೇಳಿದ್ನಲ್ಲ ನೋಡಿ, ಇದೇ ಆಡಿ ಸ್ಪ್ರಿಂಗ್ಸು. ಸೊ ಇದು ಕೋಡ್ ಸಿಕ್ಸ್ ಅವ್ರಿಗೆ ಡೈರೆಕ್ಟಾಗೇ ಬಂದಿತ್ತು ಆಡಿಯಿಂದ. ಸೊ ಇದು ಆಡಿಯಿಂದನೇ ತರಿಸ್ಕೊಂಡಿರೋದು, ಐವತ್ತು ಸಾವಿರ ಚಿಲ್ಲರೆ ಇದು. ಸೊ ಆಚೆ ತೆಗ್ದಿದ್ದಾರೆ ನೋಡಿ. ಸೊ ಫ್ರಂಟ್ ಸ್ಪ್ರಿಂಗ್ಸು ಸ್ಟ್ರಟ್ಗೆ ಅಟ್ಯಾಚ್ ಆಗಿಬಿಡುತ್ತೆ, ರೇರ್ ಸ್ಪ್ರಿಂಗ್ಸು ರೈಟ್ ಸೈಡಲ್ಲಿದೆ ನೋಡಿ, ಅದು ಸಪ್ರೇಟು. ಸೊ ಇದೇ full suspension components.
Three days later.
ಡಲೆಗ್ಸ್ ನೋಡಿದ್ರೆ ಮೊನ್ನೆ ಹೋಗ್ಬಿಟ್ಟು ಕಾರ್ನ ಬಿಟ್ಬಿಟ್ಟು ಸಸ್ಪೆನ್ಷನ್ನು ಎಲ್ಲ ಕೊಟ್ಬಿಟ್ಟು ಬಂದಿದೆ. ಸೊ ಅದಾದಮೇಲೆ ಅವ್ರಿಗೆ ಸಸ್ಪೆನ್ಷನ್ ಮೌಂಟ್ ಮಾಡೋದಕ್ಕೆ ಸ್ಟ್ರಟ್ ಕಿಟ್ಸು ಆಮೇಲೆ ಬುಷ್ ಬೇರಿಂಗ್ಸ್ ಎಲ್ಲ ಬೇಕಾಗಿತ್ತು. ಏನಕ್ಕೆ ಅಂದರೆ ನಮ್ಮ ಕಾರಲ್ಲಿ ಸ್ಟಾಕ್ ಸಸ್ಪೆನ್ಷನ್ ಇದ್ದರೆ ಅದರದ್ದೇ ಆ ಕಾಂಪೊನೆಂಟ್ಸೇ ಯೂಸ್ ಮಾಡ್ತಾರೆ, ರೀಯೂಸ್ ಮಾಡ್ತಾರೆ. ಬಟ್ ಇದರಲ್ಲಿ ಕೆ ಡಬ್ಲ್ಯೂ ಅಲ್ವಾ ಇದ್ದಿದ್ದು, ಕೆ ಡಬ್ಲ್ಯೂದು ಮೌಂಟಿಂಗ್ ಪಾರ್ಟ್ಸ್ ಎಲ್ಲ ಸ್ವಲ್ಪ ಬೇರೆ, ಸಸ್ಪೆನ್ಷನ್ ಕಾಂಪೊನೆಂಟ್ಸ್ ಎಲ್ಲ ಬೇರೆ ಬೇರೆ ಇರ್ತವೆ, ಅದನ್ನು ಇದಕ್ಕೆ ಯೂಸ್ ಮಾಡೋಕ್ಕಾಗಲ್ಲ. ಸೊ ಆ ಪಾರ್ಟ್ಸ್ ಎಲ್ಲ ತರಿಸ್ಕೊಳ್ಳೋಕೆ ಅವ್ರಿಗೆ ಟೂ ಡೇಸ್ ಆಯಿತು. Majority of the parts first ಡೇನೇ ಬಂದ್ಬಿಡ್ತು. ನಾನು ಬಿಟ್ಟಿದ್ದಿದ್ದ ಕಾರ್ನ ಟ್ಯೂಸ್ಡೇ, ಸೊ ವೆಡ್ನೆಸ್ಡೇನೇ ಎಲ್ಲ ಪಾರ್ಟ್ಸು ಬಂದ್ಬಿಡ್ತು. ಇನ್ನೊಂದು ಯಾವುದೋ ಒಂದು ಎರಡು ಸ್ಪಾಂಜು ರಬ್ಬರ್ ಏನೋ ಬ್ಯಾಲೆನ್ಸ್ ಇತ್ತು, ಅದು ಥರ್ಸ್ಡೇ ಬಂತು. ಸೊ ಫ್ರೈಡೇ ಇವರು ಕೆಲಸ ಶುರು ಮಾಡ್ಕೊಂಡ್ರು ಸಸ್ಪೆನ್ಷನ್ ಎಲ್ಲ ಇನ್ಸ್ಟಾಲ್ ಮಾಡೋದಕ್ಕೆ. ಸೊ ನಿನ್ನೆ ಫ್ರೈಡೇ, ಇವತ್ತು ಸ್ಯಾಟರ್ಡೆ ಆ್ಯಕ್ಚುಲಿ. ಸೊ ನಿನ್ನೆ ನಾನು ಆ್ಯಕ್ಚುಲಿ ಒಂದು ರೌಂಡ್ ಹೋಗ್ಬಿಟ್ಟು ಬೇರೆ ಏನೋ ಕೆಲಸ ಆಯಿತು ಸಿಟಿಲಿ, ಅದು ಮುಗಿಸ್ಕೊಂಡು ಸೆಕೆಂಡ್ ಹಾಫ್ ಆಲ್ಮೋಸ್ಟ್ ಒಂದು ಐದಾರು ಗಂಟೆ ನಿನ್ನೆ ಸಾಯಂಕಾಲ ಹೋಗಿದ್ದೆ ಕೋಟ್ ಸಿಕ್ಸ್ಗೆ, ತಿರ್ಗಾ ಕಾರೆಲ್ಲ ನೋಡೋಣ ಹಿಂಗೆ ಏನಾಗಿದೆ ಅಂತ. ಸೊ ನಾನು ಫ್ರೈಡೇ ಹೋಗೋ ಅಷ್ಟೊತ್ತಿಗೆ ಸಸ್ಪೆನ್ಷನ್ ಎಲ್ಲ ಇನ್ಸ್ಟಾಲ್ ಮಾಡಿಬಿಟ್ಟಿದ್ರು. ಸೊ ನೋಡಿದ್ವಿ, ಇದು ರೇರು ಸ್ಟ್ರಟ್ಟು ಮತ್ತು ಸ್ಪ್ರಿಂಗ್ ಸಪ್ರೇಟ್ ಸಪ್ರೇಟ್ ಇರುತ್ತೆ ರೇರ್ಗೆ. ಸೊ ಇದು ರೇರ್ ಸಸ್ಪೆನ್ಷನ್ನು. ಫ್ರಂಟ್ ಸಸ್ಪೆನ್ಷನ್ ನೋಡಿ ಇಲ್ಲಿದೆ. ಸೊ ಫ್ರಂಟ್ಗೆ ಸ್ಟ್ರಟ್ಗೆ ಇಂಟಿಗ್ರೇಟ್ ಆಗಿಬಿಡುತ್ತೆ ಸ್ಪ್ರಿಂಗು, ಸಪ್ರೇಟ್ ಸಪ್ರೇಟ್ ಇರಲ್ಲ. ಸೊ ಇದೆರಡು ಫ್ರಂಟು.
ಸೊ ಕಾರ್ ನೋಡಿ ತುಂಬ ಖುಷಿ ಆಯಿತು. ಒಂದು ಅರ್ಧ ಅಡಿ ಮೇಲೆ ಬಂದಿದೆ ಸ್ನೇಹಿತರೆ ಇವಾಗ. So with this height I can take it anywhere. ಇನ್ಮೇಲೆ ಯೋಚನೆ ಮಾಡೋಂಗೆ ಇಲ್ಲ, ರೋಡ್ಸ್ ಬಗ್ಗೆನೂ ತಲೆ ಕೆಡಿಸ್ಕೊಂಡಂಗಿಲ್ಲ, ಸ್ಪೀಡ್ ಬ್ರೇಕರ್ಸು ಏನೇ ಇದ್ರೂ ಆರಾಮಾಗಿ ಓಡಿಸ್ಬೋದು. ನಾನು ಅನ್ಕೊಂಡೆ ಸ್ವಲ್ಪ ಜಾಸ್ತಿ ಮೇಲೆ ಹೋಗ್ಬಿಟ್ರೆ ಸ್ಪೋರ್ಟ್ಸ್ ಕಾರ್ ಲುಕ್ ಹಾಳಾಗ್ಬಿಡುತ್ತೇನೋ ಅಂತ ಅನ್ಕೊಂಡಿದ್ದೆ, ಬಟ್ ನೋ. ಆ ಲೋ ಗ್ರೌಂಡ್ ಕ್ಲಿಯರೆನ್ಸ್ ಲುಕ್ ಏನು ಬರ್ತಾ ಇತ್ತು ಸ್ಪೋರ್ಟ್ಸ್ ಕಾರ್ ಲುಕ್ಕು, ಸೊ ಅದು ಹಂಗೆ ಇದೆ, ಚೂರು ಮೇಲೆ ಬಂದಿದೆ ಅಷ್ಟೇ ಈಗ. ಸೊ ನಿನ್ನೆ ನೈಟ್ಗೆ ಎಲ್ಲ ಕೆಲಸನೂ ಆಗೋಗಿತ್ತು. ಫ್ರಂಟ್ ಪಾರ್ಕಿಂಗ್ ಸೆನ್ಸರ್ಸು ಇವರು ರೀಪೇಂಟ್ ಮಾಡೋವಾಗ ಏನು ಮಾಡ್ಬಿಟ್ಟಿದ್ದಾರೆ, ಅದ್ರ ಮೇಲೂ ಸೇರ್ಸ್ ಪೇಂಟ್ ಹೊಡೆದ್ಬಿಟ್ಟಿದ್ರು. ಸೊ ಅದನ್ನು ತಿನ್ನರ್ ಹಾಕ್ಬಿಟ್ಟು ತೆಗ್ದಿದ್ದಾರೆ. ಈಗ ನಾನು ರಿವರ್ಸ್ ಗೇರ್ ಹಾಕಿದಾಗ ಫ್ರಂಟ್ ಏನೋ ಅಬ್ಸ್ಟಿಕಲ್ ಇದೆ ಅಂತ ಪಾರ್ಕಿಂಗ್ ಸೆನ್ಸರ್ಸು ಎರರ್ ಕೊಡಲ್ಲ. ಸೊ ಅದನ್ನು ಸಾರ್ಟ್ ಆಯಿತು. ಈಗ ಬೆಳಿಗ್ಗೆ ವಾಶ್ ಮಾಡ್ಬಿಟ್ಟು ರೆಡಿ ಆಗಿದೆ ಕಾರ್. ಈಗ ನಾನೀಗ ಹೋಗಿ ಪಿಕ್ ಮಾಡ್ಕೊಂಡು ಬರಬೇಕು. ಸೊ ನಾನೇನು ಅನ್ಕೊಂತಾ ಇದ್ದೀನಿ, ಕೋಡ್ ಸಿಕ್ಸಿಂದ ಏರ್ಪೋರ್ಟ್ ರೋಡು ಹತ್ರ, ಸೊ ಅಲ್ಲಿ ಹೋಗ್ಬಿಟ್ಟು ಒಂದು ಸ್ಪ್ರಿಂಟ್ ಹಾಕೊಳ್ಳೋಣ. ನನಗೆ ಮೇಯ್ನು ಇದ್ದಿದ್ದು ಆ wobbling issue. Two ten two twenty ಆದಮೇಲೆ ಕಾರು ಈ ಥರ ಬೋಟ್ ಥರ ಹಿಂಗೆ ಶೇಕ್ ಆಗೋದು, ರೈಟ್ ಲೆಫ್ಟ್ ಹೊಡಿಯೋದು. ಸೊ ಅದು ಏನಕ್ಕೆ ಅಂದರೆ front left rear right suspension ಏನಿದೆ ಅದು ಎರಡೂ ಲೀಕ್ ಆಗ್ತಾ ಇತ್ತು. ಸೊ ಅದೇನಾಗಿತ್ತು ಗೊತ್ತಾ, ಈ ಡಯಾಗ್ನಲ್ ಇದೆಯಲ್ಲ, ಈ ಡಯಾಗ್ನಲ್ದು ಸಸ್ಪೆನ್ಷನ್ ವೀಕ್ ಆಗಿತ್ತು, ಈ ಡಯಾಗ್ನಲ್ ಇರೋ ಸಸ್ಪೆನ್ಷನ್ ಎರಡೂ ಸ್ಟ್ರಾಂಗ್ ಇತ್ತು. ಸೊ ಲೀಕಿಂಗ್ ಇತ್ತಲ್ಲ, ಸೊ ಅದೇನಾಗ್ಬಿಡುತ್ತೆ, ಎಲ್ಲ ಸಸ್ಪೆನ್ಷನ್ಗಳು ಇವಾಗ ಈಕ್ವಲ್ ಫೋರ್ಸ್ ಇರಲ್ಲ. ಅವಾಗ ನಿಮಗೆ ಹೈ ಸ್ಪೀಡಲ್ಲಿ ತುಂಬ ಫಾಸ್ಟಾಗಿ ಟ್ರಾವೆಲ್ ಮಾಡ್ತಾ ಇರ್ತೀರಾ, ರೋಡ್ದು ಹಂಪ್ಸ್ ಕೂಡ ಬೇಗ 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 ಸಿಗತ್ತೆ ವೀಲ್ಗೆ. ಸೊ ಎರಡು ಸಸ್ಪೆನ್ಷನ್ ಇವಾಗ ಲೀಕ್ ಆಗಿ ವೀಕ್ ಆಗಿರೋದ್ರಿಂದ ಕಾರು ಅನ್ಸ್ಟೇಬಲ್ ಆಗ್ಬಿಡುತ್ತೆ ಹೈ ಸ್ಪೀಡ್ಸಲ್ಲಿ. So two hundred two ten ಆದಮೇಲೆ ಕಾರ್ ಹಿಂಗೆ ರಾಕಿಂಗ್ ಸ್ಟಾರ್ಟ್ ಆಗ್ಬಿಡುತ್ತೆ ಸೈಡ್ಗೆ. ಅದನ್ನೇನಾದರೂ ನಾವು ಹಂಗೆ ಹಿಡ್ಕೊಂಡು ಇನ್ನೂ ಫಾಸ್ಟ್ ಓಡ್ಸೋಕೆ ಹೋಯ್ತು ಅಂದರೆ ಹೆವಿ ಡೇಂಜರು, ಫುಲ್ ಅನ್ಸ್ಟೇಬಲ್ ಆಗ್ಬಿಡುತ್ತೆ ಕಾರು, ಒಂಥರ ಟಾಪಲ್ಲಿ ಆಗ್ಬಿಡುತ್ತೆ. ನನಗಿದ್ದಿದ್ದು ಮೈನ್ ಇಶ್ಯೂ ಅದೇನೆ, ಅದಕ್ಕೋಸ್ಕರನೇ ನಾನು ಸಸ್ಪೆನ್ಷನ್ ಚೇಂಜ್ ಮಾಡಿದ್ದು, ಅದು ಲೀಕ್ ಆಗ್ತಾ ಇರೋ ಕಾರಣಕ್ಕೇನೆ. Ground clearance is one thing, yes, but with a leaking suspension you can't go anywhere. ತುಂಬ ಡೇಂಜರ್ ಲೀಕಿಂಗ್ ಸಸ್ಪೆನ್ಷನ್ ಇದ್ರೆ. ಅದನ್ನ ರಿಪೇರ್ ಮಾಡೋರು ಇಲ್ಲಿ ಯಾರು ಇಲ್ಲ, K W. So I have to send it back to K W only. Anyway sir, ನಾನು ಅದನ್ನು ಮಾಡಿಸಿದ್ರು ನಮ್ಮ ರೋಡ್ಸ್ಗೆ ಈ ಗ್ರೌಂಡ್ ಕ್ಲಿಯರೆನ್ಸು ಸೆಟ್ ಆಗಲ್ಲ. ಅದಕ್ಕೇನೆ I decided to go for a completely new suspension. So ನಮ್ಗೆ ಇಲ್ಲಿ ರೈಡ್ ಹೈಟಿಗೆ ರೈಡ್ ಹೈಟೂ ಸಾರ್ಟ್ ಆಗೋಯ್ತು, ಹೈ ಸ್ಪೀಡ್ಗೆ ಬೇಕಾಗಿರೋ ಸ್ಟೆಬಿಲಿಟಿ ಮತ್ತು ಸ್ಟಿಫ್ನೆಸ್ಸು ಈ ಸಸ್ಪೆನ್ಷನಲ್ಲಿ ಇದೆ. ಸೊ ನೋಡಿ, ನಾನು ಇಷ್ಟೆಲ್ಲ ಕಲ್ತ್ಕೊಂಡಿದ್ದು ಈ ಕಾರಲ್ಲಿ ಪ್ರಾಬ್ಲಮ್ ಇದ್ದಿದ್ದಕ್ಕೇನೆ. ನಾನು ಇಲ್ಲಿ ತನಕ ಎರಡು ಕಾರ್ ಹೊಸ ತೊಗೊಂಡಿದ್ದೀನಿ, ನನ್ನ ಸ್ವಿಫ್ಟು, ಆಮೇಲೆ ನಮ್ಮ ತಾರು. ಇವತ್ತು ತನಕ ನಾನು ಅದರಿಂದ ಏನೂ ಕಲ್ತ್ಕೊಂಡಿಲ್ಲ, ಜಸ್ಟ್ ತೊಗೊಂಡೆ ಓಡಿಸಾಡ್ಕೊಂಡು ಇಟ್ಕೊಂಡಿದ್ದೀನಿ. ಬಟ್ ಈ ಕಾರ್ ತೊಗೊಂಡಾಗಿಂದ ನಾನು ಸುಮಾರು ಕಲ್ತ್ಕೊಂಡ್ಬಿಟ್ಟಿದ್ದೀನಿ. ಸೊ ಇದೇ ಅಡ್ವಾಂಟೇಜು, ಒಂದು ಯೂಸ್ಡ್ ಕಾರ್ ಯೂಸ್ಡ್ ಬೈಕ್ ತೊಗೊಳೋದ್ರಿಂದ ನಿಮಗೆ ಡೇಟಾ, ನಿಮ್ಮ ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ. Because you are constantly trying to solve problems. So ನೀವು ಯಾವಾಗ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ ಆವಾಗ you get to learn. First of all, ಇಂಥ ಹೈ ಎಂಡ್ ಕಾರ್ಸ್ ಎಲ್ಲ ಹೊಸ ತೊಗೊಳ್ಳೋ ಬಜೆಟು ನಮ್ಮ ಹತ್ರ ಇಲ್ಲ. So I have no choice. So used ತೊಗೊಳೋದ್ರಿಂದ ನನಗೆ ಇದು ಇನ್ನೊಂದು advantage, I get to learn. So next ನಾನು ಯಾವುದೇ ಕಾರ್ಸ್ ತೊಗೊಳ್ಳೋವಾಗ first in and out check ಮಾಡ್ಬಿಡ್ತೀನಿ, ಸಸ್ಪೆನ್ಷನ್ ಎಲ್ಲಾದರೂ ಲೀಕಿಂಗ್ ಇದೆಯಾ ಏನು ಕತೆ ಅಂತ. ಆ್ಯಕ್ಚುಲಿ ನನಗೆ ಇವಾಗ ಏನು ಗೊತ್ತು, ಇಷ್ಟು ಗೊತ್ತಿದ್ದಿದ್ರೆ ನಾನು ಈ ಕಾರ್ ತೊಗೊಳ್ಳೋವಾಗಲೇ ಸಸ್ಪೆನ್ಷನ್ ಲೀಕ್ ಆಗ್ತಾ ಇದೆ ಅಂತ ಫೈಂಡ್ ಔಟ್ ಮಾಡ್ಬಿಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ದುಡ್ಡು ನಾನು ಕಮ್ಮಿ ಮಾಡಿಬಿಟ್ಟು ಆಮೇಲೆ ಕೊಟ್ಟು ಮಾಡ್ತಾ ಇದ್ದೆ. But since I had no idea, ಇವನ್ ಕೊಡೋರ್ಗೂ ಗೊತ್ತಿರಬೇಕಲ್ಲ ಅದ್ರ ಬಗ್ಗೆ, ಎಲ್ಲರೂ ಟೆಕ್ನಿಕಲಿ ಅದನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಲ್ಲ. ಬಟ್ ಇವಾಗ ಕಲ್ತ್ಕೊಂಡಿದ್ದೀನಿ. ನೆಕ್ಸ್ಟ್ ಟೈಮ್ ನಾನು ಇನ್ನೊಂದು ಯಾವ್ದಾನ ಅಪ್ಗ್ರೇಡ್ ಮಾಡ್ತಾ ಇದ್ದೀನಿ ಕಾರ್ಸ್ನ ಅಂತ ಹೇಳ್ದವಾಗ್ಲೂ I look at suspension, ಏನು ಲೀಕ್ ಆಗ್ತಾ ಇದೆಯಾ, ಯಾವ ಸಸ್ಪೆನ್ಷನ್ ಹಾಕಿದ್ದಾರೆ ಇವರು, ಏನು ಕತೆ ಎಲ್ಲ ನೋಡ್ತೀನಿ. ಕಾರ್ ಕಂಡೀಷನ್ ಮೇಲೆ ಏನಿದೆ ಅದ್ರ ಮೇಲೆ ವ್ಯಾಲ್ಯೂ ಫಿಕ್ಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಇವಾಗ ಈ ಕಾರ್ ತೊಗೊಳೋಕೆ ನನಗೆ ಇಷ್ಟು ಗೊತ್ತಿದ್ದಿದ್ರೆ ಸಸ್ಪೆನ್ಷನ್ ಲೀಕ್ ಆಗ್ತಾ ಇದೆ ಗುರು, ಹೊಸ ಸಸ್ಪೆನ್ಷನ್ನು ಪ್ರಾಬ್ಲಿ ಒಂದು ಒಂದು ಕಾಲು ಲಕ್ಷ ಆಗುತ್ತೆ, ನಾನು ಅಷ್ಟು ಕಮ್ಮಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಷ್ಟಕ್ಕೆ ಮಾತಾಡ್ತಾ ಇದ್ದೆ. ಸೊ ಹಂಗೆ ಅಷ್ಟೇ, ಬೇರೆ ಏನಿಲ್ಲ ಈ ಕಾರಲ್ಲಿ, ಇನ್ನೇನು ಇಲ್ಲ ಮಾಡೋದು. ಆ ಸಸ್ಪೆನ್ಷನ್ ಒಂದು ಲೀಕಿಂಗ್ ಇತ್ತು, ಅದೊಂದೇ ಮೇಜರ್ ಇದ್ದಿದ್ದು. ಅದು ಬಿಟ್ಟರೆ car condition is absolutely beautiful. ಬನ್ನಿ ಹೋಗ್ಬಿಟ್ಟು ನಮ್ಮ ಟಿ ಟಿನ ಎತ್ತಾಕೊಂಡು ವಾಪಸ್ ಮನೆಗೆ ಬರೋಣ. ನಾನು ಹೇಳ್ದಂಗೆ ಕೋಡ್ ಸಿಕ್ಸಿಂದ ಏರ್ಪೋರ್ಟ್ ರೋಡ್ ಹತ್ರ ಇದೆ, ಹೈವೇಲಿ ಒಂದು ಬ್ಲಾಸ್ಟ್ ಮಾಡ್ಬಿಟ್ಟು ಬರೋಣ ಅನ್ನೋ ಪ್ಲ್ಯಾನ್ಸ್ ಇದೆ. ನೋಡೋಣ ಹೆಂಗಾಗುತ್ತೆ ಹಂಗೆ. Come let's go. ನೋಡಿ ಡಾರ್ಲಿಂಗ್ಸ್, ಎಷ್ಟು ಹೈಟ್ ಬಂದಿದೆ ಕಾರ್ ಇವಾಗ, ಒಳ್ಳೆ ಹೈಟ್ ಬಂದಿದೆ. ಸೊ ಈ ವೀಲ್ ಆರ್ಚಲ್ಲಿ ಗ್ಯಾಪ್ ಕಾಣಿಸುತ್ತೆ ನೋಡಿ, ತೋರಿಸ್ತೀನಿ ನೋಡಿ ಎಷ್ಟು ಗ್ಯಾಪ್ ಇದೆ ಇವಾಗ ವೀಲ್ ಆರ್ಚಲ್ಲಿ. ಮುಂಚೆ ಆ ವೀಲ್ ಆರ್ಚ್ ಫುಲ್ಲು ಟೈರ್ಗೆ ಆಲ್ಮೋಸ್ಟ್ ಟಚ್ ಆಗೋ ಥರ ಇತ್ತು. ಸೊ ಮುಂಚೆ ಇದ್ದಿದ್ದು ಕೆ ಡಬ್ಲ್ಯೂ ವಿ ತ್ರೀ ಇದರಲ್ಲಿದೆ, ಅದೇ ಲೀಕ್ ಆಗ್ತಾಯಿತ್ತಲ್ಲ ಆ ಸಸ್ಪೆನ್ಷನ್ನು. ಬನ್ನಿ ಹೋಗೋಣ. ಏನು ಸೌಂಡ್ ಗುರು ಅದು, ಥೂ ಹೆವಿ ಇರಿಟೇಟಿಂಗು. ಈ ಸಿಂಗಲ್ ಸಿಲಿಂಡರ್ಗಳಿಗೆ ಎಕ್ಸಾ ಎಕ್ಸಾಸ್ಟ್ಗಳು ಹಾಕ್ಬಿಡ್ತಾರಲ್ಲ, ಸಿಕ್ಕಾಪಟ್ಟೆ ಇರಿಟೇಟ್ ಆಗ್ಬಿಡ್ತೈತೆ ಒಂಥರ. ಸೊ ಸಸ್ಪೆನ್ಷನ್ಗೆ ಟೋಟಲ್ ಕಾಸ್ಟ್ ನೋಡೋದಾದರೆ ನನಗೆ ಬಿದ್ದಿರೋದು one lakh fifty six thousand four ninety three, ಒಂದೂವರೆ ಲಕ್ಷ. ಸೊ ಸ್ಪ್ಲಿಟ್ ನೋಡಿದ್ರೆ ಸ್ಟಾಕ್ ಸ್ಪ್ರಿಂಗ್ಸ್ಗೆ ಫಿಫ್ಟಿ ನೈನ್ ಸೆವೆಂಟಿ ಆಗಿದೆ. ಆಮೇಲೆ ಬೈಲ್ಸ್ಟೀನ್ ಬಿಫೋರ್ ನಾನು ತರಿಸಿದ್ದು ಸಿಕ್ಸ್ಟಿ ಏಯ್ಟ್ ಫೈವ್ ಹಂಡ್ರೆಡ್ ಆಗಿದೆ ಟೋಟಲ್. ಇವರು ಆ ಸಸ್ಪೆನ್ಷನ್ ಕಾಂಪೋನೆಂಟ್ಸು ಮತ್ತು ಅದೇ ಸ್ಟ್ರಟ್ಗೆ ಏನೇನು ಬೇಕು, bush, sponge, rubber, strut mount kits ಅದೆಲ್ಲ ತರಿಸ್ಬಿಟ್ಟು ಲೇಬರ್ ಇವರು ಇನ್ಸ್ಟಾಲ್ ಮಾಡಿಕೊಡೋದಕ್ಕೆ thirty seven two nought three ಆಗಿದೆ. So big thanks to Mister Kalyan from Code Six. ಅವರೇ ಮ್ಯಾನೇಜ್ ಮಾಡೋದು, ಕಸ್ಟಮರ್ನ ಹ್ಯಾಂಡಲ್ ಮಾಡೋದು ಅವರೇ. ಸೊ ಏನೇನು ಪ್ರಾಬ್ಲಮ್ ಇದೆ ಎಲ್ಲ ತಿಳ್ಕೊಂಡು ಕೆಲಸ ಮಾಡಿಸ್ಕೊಡೋದು ಅವರೇ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಆ್ಯಂಡ್ he educates you. ನಿಮ್ಗೆ ಏನಾದರೂ ಗೊತ್ತಿಲ್ಲ ಅಂದರೆ ಅವರೇ ಹೇಳ್ತಾರೆ ಏನಕ್ಕೆ ಹಿಂಗಿದೆ, ಏನಕ್ಕೆ ಹಂಗಿದೆ, ಏನಕ್ಕೆ ಈ ಪಾರ್ಟ್ ಬೇಕು, ಯಾವ ಥರ ಇದನ್ನು ಮಾಡೋದು ಎಲ್ಲ ಅವರೇ ಎಜುಕೇಟ್ ಮಾಡ್ತಾರೆ.
<laughs> Super.
Like it.
<laughs> Yeah.
<laughs> Thank you thank you thank you.
I will tag you. Okay.
Okay okay done done done.
Okay.
ಸೊ ನಾವು ಸೈಡಲ್ಲಿ ನಿಲ್ಲಿಸ್ಕೊಂಡಿದ್ರು ಯಾರಾದರೂ ಬರ್ತಾ ಇರ್ತಾರೆ, ಏನೋ ಮಾಡ್ತಾ ಇರ್ತಾರೆ. ನಮ್ಮದು ವ್ಲಾಗ್ ಮಾಡೋಕೆ ಒಟ್ನಲ್ಲಿ ಹೆವಿ ಕಷ್ಟ ಆಗೋರು. ನೀವು ಕೆಲವ್ರು ಅನ್ಕೊಬೋದು ವ್ಲಾಗ್ ಮಾಡೋದು ಈಸಿ ಅಂತ, ಭಯಂಕರ ಕಷ್ಟ. ಸುತ್ತಮುತ್ತ ಆ್ಯಕ್ಚುಲಿ ಹೆವಿ ಟಾರ್ಚರ್ ಕೊಡ್ತಾರೆ ಜನ. ನಾವೇನೋ ಮಾತಾಡ್ತಾ ಇರ್ತೀರಿ, ಸಡನ್ನಾಗಿ ಬಂದ್ಬಿಟ್ಟು ಅಣ್ಣ ನೈಸ್ ಕಾರ್ ಅದು ಇದು ಅಂತ ಇಟ್ಕೊತಾರೆ. ಸೊ ನಾವೇನು ಮಾತಾಡ್ತಾ ಇದ್ರಿ ಅಂತಲೇ ಮರ್ತೋಗ್ಬಿಡ್ತೀವಿ. ಸೊ ಕಲ್ಯಾಣ್ ಅವ್ರಿಗೆ ಬಿಗ್ thanks. ಆಮೇಲೆ ನಮ್ಮ ಕೆವಿನ್ ಥಾಮಸ್ ಅವ್ರಿಗೂ big thanks. So Kevin Thomas ಬಂದು ಕೋಡ್ ಸಿಕ್ಸ್ ಓನರ್ ಅವ್ರ ಮಗ. ಸೊ ನಾನು ಈ ಸಸ್ಪೆನ್ಷನ್ ಬಗ್ಗೆ ಮಾತಾಡ್ತಾ ಅವ್ರ ಹತ್ರನೇ ಇನಿಷಿಯೇಟ್ ಮಾಡಿದ್ದು, ಈ ಥರ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದಮೇಲೆ ಬೈಲ್ಸ್ಟೀನ್ದೆಲ್ಲ ಆ್ಯಕ್ಚುಲಿ ಅವ್ರ ಹತ್ರನೇ ಡಿಸ್ಕಸ್ ಮಾಡ್ಬಿಟ್ಟು ನಾನು ಆಮೇಲೆ I proceeded. So ಬನ್ನಿ, ಇವಾಗ ಎಲ್ಲ ಕೆಲಸ ಆಯಿತು. Let's hit the highway and test the new suspension. ನನ್ನ ಪ್ರಾಬ್ಲಮ್, ಅಸ್ಲಿ ಪ್ರಾಬ್ಲಮ್, ವಾಬ್ಲಿಂಗ್ ಪ್ರಾಬ್ಲಮ್ ಏನಿತ್ತು ಅದು ಸಾಲ್ವ್ ಆಗಿದೆ ಇಲ್ಲ ಇವಾಗ ನೋಡೋಣ. Let's go. But ಗಾಡಿ ಹೈಟ್ ಮಾತ್ರ ಸಖತ್ ಇಂಪ್ರೂವ್ ಆಗಿದೆ ಈಗ. Speed breaker shouldn't be a problem anymore. ನೋಡಿ, ಸ್ಪೀಡ್ ಬ್ರೇಕರ್ಸ್ನೆಲ್ಲ ಇವಾಗ ನಾರ್ಮಲ್ ಕಾರ್ ಹಚ್ದಂಗೆ ಹಚ್ಬೋದು. ನನ್ನ ಸ್ವಿಫ್ಟ್ ಎಲ್ಲೆಲ್ಲಿ ಹೋಗುತ್ತೋ ಪ್ರಾಬ್ಲಿ ಅಲ್ಲೆಲ್ಲ ಹೋಗುತ್ತೆ ಇವಾಗ ನಮ್ಮ ಟಿ ಟಿ.